1,80,000 ರೂಪಾಯಿ ಆಗುತ್ತೆ. ಇದು 5 ವರ್ಷ ನಿಮಗೆ ಫ್ರೀ ಸರ್ವಿಸ್ ಇರುತ್ತೆ ವಿತ್ ಇನ್ಸೂರೆನ್ಸು. ನಾವು DC ಎರಡು ಪಂಪ್ ವರ್ಕ್ ಆಗುತ್ತೆ. ಮತ್ತೆ ಅದನ್ನ ಮೊಬೈಲಲ್ಲೇ ಆಪರೇಟ್ ಮಾಡೋ ಥರ ಆಪ್ಷನ್ ಇದೆ. ನಿಮ್ಮ ಬಂದು ನಿಮಗೆ 30 ವರ್ಷ ವ್ಯಾರಂಟಿ ಇರುತ್ತೆ. ಪಂಪು ಬಂದು ನಿಮಗೆ 5 ವರ್ಷ ವ್ಯಾರಂಟಿ ಇರುತ್ತೆ.
ನಮಸ್ತೆ ಎಲ್ಲ ರೈತ ಬಂಧುಗಳಿಗೂ Putta Raitha Bandhu YouTube channel ಸ್ವಾಗತ. ಇವಾಗ ನಾವೆಲ್ಲಿ GKVK ಕೃಷಿ ಮೇಳದಲ್ಲಿದ್ದೀವಿ. ಶಿವ ಇರಿಗೇಷನ್ ಕಂಪ್ನಿ ಕಡೆಯಿಂದ ನಮ್ಮ ಸರ್ ಮಾಡ್ತಾರೆ, ಬನ್ನಿ ಸರ್. ಸರ್.
ಪ್ರಸಾದ್ ಅಂತ.
ಸರ್, ನಮ್ಮ ರೈತರಿಗೆ ಈ ಇದ್ರ ಕಂಪ್ನಿ ಬಗ್ಗೆ ಸ್ವಲ್ಪ ಸಂಪೂರ್ಣ ಮಾಹಿತಿ ಕೊಡಿ.
ನಾವು ಶಿವ ಇರಿಗೇಷನ್ ಸಿಸ್ಟಮ್ ಇಂದ ನಾವು ಬಂದು ಡ್ರಿಪ್ಪು, ಸ್ಪ್ರಿಂಕ್ಲರು ಮತ್ತೆ ಸೋಲಾರ್ ಪಂಪ್ ಸೆಟ್ಸು ಮತ್ತೆ ರೂಫ್ ಟಾಪು ಅವೆಲ್ಲ ಮಾಡ್ಕೊಡ್ತಾ ಇದೀವಿ. ಈಗ ಇದರಿಂದ ಏನೇನು ಉಪಯೋಗ ಬರುತ್ತೆ ಅಂದ್ರೆ, ನಾವು ಏನೇನು ಕಾರ್ಯಕ್ರಮ ಮಾಡ್ತಿದೀವಿ ಅಂದ್ರೆ, ಫಸ್ಟು ನಾವು ಡ್ರಿಪ್ಪು, ಸ್ಪ್ರಿಂಕ್ಲರ್ ಮಾಡ್ಕೊಡ್ತಾ ಇದೀವಿ 90% ಸಬ್ಸಿಡಿ ಸ್ಕೀಮಲ್ಲಿ. ಅದು ತೋಟಗಾರಿಕೆ ಇಲಾಖೆಯಲ್ಲಿ ಹೋಗಿ ಅವರು ಆಧಾರ್ ಕಾರ್ಡು, ಪಾಣಿ ಮತ್ತೆ ಅವ್ರ ಬ್ಯಾಂಕ್ ಪಾಸ್ಬುಕ್ ಮತ್ತೆ ಅವ್ರ ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಪಾನ್ ಕಾರ್ಡ್ ಕೊಟ್ಟು ಮ್ಯಾನ್ಯುವಲ್ ಆಗಿ ಕೈಯಲ್ಲೇ ಒಂದು ಅಪ್ಲಿಕೇಶನ್ ಬರೆದು ಕೊಟ್ಟರೆ ಅವರು ಒಂದು ವರ್ಕ್ ಆರ್ಡರ್ ಕೊಡ್ತಾರೆ. ಅದ್ರ ಬೇಸ್ ಪ್ರಕಾರ ನಾವು 90% ಸಬ್ಸಿಡಿ ಸ್ಕೀಮಲ್ಲಿ ಡ್ರಿಪ್ನ ಮತ್ತೆ ಸ್ಪ್ರಿಂಕ್ಲರ್ನ ನಾವು ಮಾಡ್ಕೊಡ್ತೀವಿ. ಅದೇ ಥರ ಬಂದರೆ ನೀವು ಸೋಲಾರ್ ಪಂಪ್ ಸೆಟ್ಟನ್ನು ನಿಮಗೆ ನಾವು ಶಿವ ಇರಿಗೇಷನ್ ಕಡೆಯಿಂದ ಮಾಡ್ಕೊಡ್ತಾ ಇದ್ದೀವಿ. ಅದು ಯಾವ ಥರ ಅಂತಂದರೆ ಸೇಮ್ ಇದೆ ಇದು, ಅದೇ ಅಲ್ಲೇ ತೋಟಗಾರಿಕೆ ಇಲಾಖೆಯಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ತೋಟಗಾರಿಕೆ ಇಲಾಖೆಯಲ್ಲಿ ಏನು ಸೇಮ್ ಡಾಕ್ಯುಮೆಂಟ್ಸೇ, ಆಧಾರ್ ಕಾರ್ಡು, ಪ್ಯಾನು ಮತ್ತು RTC ಮತ್ತು ಒಂದು ಬ್ಯಾಂಕ್ ಪಾಸ್ಬುಕ್ಕು, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಟ್ಟು ನಾವು ಈ ಥರ ತೋಟಗಾರಿಕೆ ಇಲಾಖೆಗೆ ಒಂದು ಲೆಟರ್ ಬರೀಬೇಕು, ಅಪ್ಲಿಕೇಶನ್ ಕೊಡಬೇಕು. ಏನಂತ, ನಮ್ಮ ತೋಟದಲ್ಲಿ ಈ ಥರ ಬೋರ್ ಇದೆ, ಅದಕ್ಕೆ ಸೋಲಾರ್ ಪಂಪ್ ಹಾಕ್ತಾ ಇದ್ದೀವಿ, ನಮಗೊಂದು ಸಬ್ಸಿಡಿ ದರದಲ್ಲಿ ಸೋಲಾರ್ ಪಂಪ್ನ ಹಾಕ್ಸ್ಕೊಳ್ಳೋದಕ್ಕೆ ಒಂದು ವರ್ಕ್ ಆರ್ಡರ್ ಕೊಡಿ ಅಂತೇಳಿ ಅಪ್ಲಿಕೇಶನ್ ಕೊಟ್ಟರೆ ಅವರು ವರ್ಕ್ ಆರ್ಡರ್ ಕೊಡ್ತಾರೆ. ನಾವು ಆ ವರ್ಕ್ ಆರ್ಡರ್ ಬೇಸ್ ಮೇಲೆ 3ರಿಂದ 10 HP ವರೆಗೂ ನಾವು ಸೋಲಾರ್ ಪಂಪ್ ಸೆಟ್ನ ಹಾಕ್ಕೊಡ್ತಾ ಇದೀವಿ. ಬಾವಿಗೂ ಹಾಕ್ಕೊಡ್ತೀವಿ, ಬೋರ್ವೆಲ್ಗೂ ಹಾಕ್ಕೊಡ್ತಿದ್ದೀವಿ. ಬಾವಿಗೆ ನಿಮಗೆ ಎಲ್ಲ ಏನೇನು ಮೆಟೀರಿಯಲ್ಸ್ ಕೊಡ್ತಿದ್ದೀವಿ, ಸಪ್ಲೈ ಮಾಡ್ತೀವಿ ಅಂತಂದರೆ ಸೋಲಾರ್ ಪ್ಯಾನಲ್ಸು ಮತ್ತು ಸ್ಟ್ರಕ್ಚರು, ಕಂಟ್ರೋಲರು, ಸೋಲಾರ್ ಪಂಪು ಮತ್ತು ಪೈಪು, ಕೇಬಲ್ಲು ಮತ್ತು ಸಪ್ಲೈ ಇನ್ಸ್ಟಾಲೇಷನ್ ಎಲ್ಲ ಮಾಡ್ತೀವಿ. ಬೋರ್ವೆಲ್ಗಾದರೆ ನಿಮ್ಗೆ ಏನಾಗುತ್ತೆ, ಪೈಪು ಮತ್ತು ಕೇಬಲು ನಿಮ್ಮ ಸ್ಕೋಪ್ ಇರುತ್ತೆ. ಅದು ತುಂಬ ಆಳ ಇರೋದ್ರಿಂದ ಅದು ರೇಟ್ ಜಾಸ್ತಿ ಆಗೋದ್ರಿಂದ ನೀವು ಪೈಪು ಕೇಬಲು ನಿಮ್ಮ ಸ್ಕೋಪ್ ಇರುತ್ತೆ. ಇನ್ನು ಮಿಕ್ಕಿದೆಲ್ಲ solar pump, panel, controller, structure, supply installation ಮತ್ತು ಡಿಪಾರ್ಟ್ಮೆಂಟ್ಗೆ ಸಬ್ಸಿಡಿಗೆ ಡಾಕ್ಯುಮೆಂಟೇಷನ್ ಸಬ್ಮಿಷನು ಅವೆಲ್ಲ ನಾವೇ ಮಾಡಿಕೊಂಡು ಸಬ್ಸಿಡಿ ಕ್ಲೈಮ್ ಆಗೋ ಥರ ನಾವು ಮಾಡ್ಕೊತೀವಿ. ನೀವು ಅಪ್ಲಿಕೇಶನ್ ಕೊಟ್ಟು ಕರೆಕ್ಟ್ ಡಾಕ್ಯುಮೆಂಟ್ನ ಕೊಡಬೇಕಾಗುತ್ತೆ. ಕೊಟ್ಟಾಗ ನಿಮಗೆ ಸೋಲಾರ್ ಇನ್ಸ್ಟಾಲೇಷನ್ ನಾವು ಮಾಡ್ಕೊಡ್ತೀವಿ. 5ರಿಂದ 10 HP ವರೆಗೂ ನಾವು ಮಾಡ್ಕೊಡ್ತೀವಿ. ನಾವು ಯಾವ ಕ್ವಾಲಿಟಿ ಮೆಟೀರಿಯಲ್ ಹಾಕ್ತೀವಿ ಅಂದರೆ ವಾರಿ ಪ್ಯಾನಲ್ ಕೊಡ್ತಿರ್ತೀವಿ. ಅದು ಬಂದು ನಿಮಗೆ 30 ವರ್ಷ ವ್ಯಾರಂಟಿ ಇರುತ್ತೆ. ಪಂಪು ಬಂದು ನಿಮಗೆ 5 ವರ್ಷ ವ್ಯಾರಂಟಿ ಇರುತ್ತೆ. ಸ್ಟೈನ್ಲೆಸ್ ಸ್ಟೀಲು 304 SS ಕೊಡ್ತಿರ್ತೀವಿ ಆ ಗ್ರೇಡಲ್ಲಿ. ಅದು ಪಂಪ್ ನಿಮಗೆ ಯಾವ ಥರ ಅಂದರೆ ಸೋಲಾರ್ಗೂ ವರ್ಕ್ ಆಗುತ್ತೆ ಬೆಳಗ್ಗೆ 8ರಿಂದ ಸಂಜೆ 5 ಗಂಟೆವರೆಗೂ. ಮತ್ತೆ ನೈಟ್ ಕರೆಂಟ್ ಬಂತು ಅಂದರೆ ಕರೆಂಟ್ಗೂ ವರ್ಕ್ ಆಗುತ್ತೆ. ಸಂಜೆ 5 ಗಂಟೆಯಿಂದ ಬೆಳಗ್ಗೆ 8 ಗಂಟೆವರೆಗೂ ಕರೆಂಟ್ಗೂ ರನ್ ಮಾಡ್ಕೊಬೋದು. AC DC ಎರಡು ಪಂಪ್ ವರ್ಕ್ ಆಗುತ್ತೆ. ಮತ್ತೆ ಅದನ್ನ ಮೊಬೈಲಲ್ಲೇ ಆಪರೇಟ್ ಮಾಡೋ ಥರ ಆಪ್ಷನ್ ಇದೆ. ನೀವು ಮನೇಲಿ ಕೂತ್ಕೊಂಡು ಆನ್ ಮಾಡ್ಬೋದು, ಆಫ್ ಮಾಡ್ಬೋದು. ಮತ್ತೆ ನೈಟ್ ಹೋಗಿ ನೀವು ಕರೆಂಟ್ಗೆ ಆನ್ ಮಾಡಿಕೊಂಡು ಮತ್ತೆ ಆಫ್ ಮಾಡ್ಕೋಬೋದು. ಇದು 5 ವರ್ಷ ನಿಮಗೆ ಫ್ರೀ ಸರ್ವಿಸ್ ಇರುತ್ತೆ, ವಿತ್ ಇನ್ಸೂರೆನ್ಸು ನಾವು ಮಾಡ್ಕೊಡ್ತೀವಿ. ಪೀಸ್ ಟು ಪೀಸು ಏನಾದರೂ ಮಧ್ಯದಲ್ಲಿ ಪ್ರಾಬ್ಲಮ್ ಆಯಿತು ಅಂದರೆ ಚೇಂಜ್ ಮಾಡಿ ಕೊಡ್ತೀವಿ ಸರ್.
ಇದು ಕಾಸ್ಟ್ ಎಲ್ಲ ನೀಟಾಗಿ ಸ್ವಲ್ಪ.
ಕಾಸ್ಟ್ ಏನಾಗುತ್ತೆ ಅಂತಂದ್ರೆ ನಿಮಗೆ 3 HPಗೆ ನಿಮಗೆ 1,80,000 ರೂಪಾಯಿ ಆಗುತ್ತೆ. 1,80,000 ರೂಪಾಯಲ್ಲಿ ನಿಮಗೆ 98,000 ರೂಪಾಯಿ ನೀವು ಫಾರ್ಮರ್ ಶೇರ್ ಮಾಡಬೇಕಾಗುತ್ತೆ. 90,000 ರೂಪಾಯಿ ಫಾರ್ಮರ್ ಶೇರು, ಗೌರ್ಮೆಂಟ್ ಸಬ್ಸಿಡಿ 90,000 ರೂಪಾಯಿ ಬರುತ್ತೆ. ಅದೇ ಥರ 5 HPಗೆ ನಿಮಗೆ 2,80,000 ರೂಪಾಯಿ ಆಗುತ್ತೆ. ಅದರಲ್ಲಿ ನೀವು 1,40,000 ರೂಪಾಯಿ ಕೊಟ್ಟರೆ ಸಬ್ಸಿಡಿ ಬಂದು ತೋಟಗಾರಿಕೆ ಇಲಾಖೆಯಿಂದ 1,40,000 ರೂಪಾಯಿ ನಾವು ಕ್ಲೈಮ್ ಮಾಡ್ತೀವಿ. ಅದೇ ಥರ 7.5 HPಗೆ 3,80,000 ರೂಪಾಯಿ ಆಗುತ್ತೆ. ಅದರಲ್ಲಿ ನೀವು 2,30,000 ರೂಪಾಯಿ ಪೇಮೆಂಟ್ ಮಾಡಿದ್ರೆ ಇನ್ನು 1.5 ಲಕ್ಷ ರೂಪಾಯಿ ಸಬ್ಸಿಡಿ ಕ್ಲೈಮ್ ಆಗುತ್ತೆ, ನಮಗೆ ಕಂಪ್ನಿ ಕಡೆಗೆ ಬರುತ್ತೆ. ಟೋಟಲ್ ಕಾಸ್ಟು 7.5 HPಗೆ ನಿಮ್ಗೆ ಬಂದು 3,80,000 ರೂಪಾಯಿ ಆಗುತ್ತೆ. ಅದೇ ಥರ 10 HPಗೆ ಬಂದರೆ 4,80,000 ರೂಪಾಯಿ ಆಗುತ್ತೆ ಟೋಟಲ್ ಕಾಸ್ಟು. ಅದರಲ್ಲಿ ನೀವು 1.5 ಲಕ್ಷ ಬಿಟ್ಟು ಇನ್ನು 3,30,000 ರೂಪಾಯಿ ಪೇ ಮಾಡಿದ್ರೆ ನಾವು ಇನ್ಸ್ಟಾಲೇಷನ್ನು ಪೇ ಮಾಡಿ, ರೈತರ ಫಾರ್ಮರ್ ಶೇರ್ನ ಪೇ ಮಾಡಿ 3 ದಿವಸದೊಳಗಡೆ ಬಂದು ಇನ್ಸ್ಟಾಲ್ ಮಾಡಿ ಕೊಡ್ತೀವಿ.
ನೀವೇ ಬಂದ್ ಮಾಡ್ಕೊಡ್ತೀರಾ?
ನಾವೇ ಬಂದು ಮಾಡ್ಕೊಡ್ತೀವಿ ಸರ್.
ಸರ್, ನಮ್ಮ ರೈತರಿಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಾವು ಯಾರು ಕನೆಕ್ಟ್ ಮಾಡೋದು?
ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನೋಡಿ, ಇಲ್ಲಿ ನಮ್ಮ ನಂಬರ್ ಕಾಣಿಸ್ತಾ ಇರುತ್ತೆ.
ಸರ್, ನಮ್ಮ ಸ್ವಲ್ಪ ಹೇಳ್ಬಿಡಿ.
ಇಲ್ಲಿ ಈ ನಂಬರ್ಗೆ ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು 9845814324. ನಮ್ಮ ಆಫೀಸ್ Bangalore ಲ್ಲಿದೆ. ಮತ್ತು ನಮ್ಮ ಹೆಡ್ ಆಫೀಸ್ ಬಂದು ಮುದಿಗೆರೆ, ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕ್ ಇರುತ್ತೆ ಸರ್.
ಓಕೆ ಸರ್, ರೈತರಿಗೆ ಇಷ್ಟೊಂದು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you sir, thank you.
Sir, ನಮಸ್ಕಾರ. ಅದೇ ರೀತಿ ಇದು ನಮ್ಮ ಶಿವ ಇರಿಗೇಷನ್ ಕಂಪ್ನಿಯ ಕಡೆಯಿಂದ ಹೆಚ್ಚಿನ ಮಾಹಿತಿ. ಫಾಲೋ ಮಾಡಿದ್ರೆ ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.
ನಾವು ಪ್ರತಿದಿನ ಹೂವು ಮತ್ತು ತರಕಾರಿ ಬೆಲೆಗಳ ಮಾಹಿತಿಗಳನ್ನು ನೀಡುತ್ತೇವೆ. ಇದರ ಜೊತೆಗೆ 30 ಸೆಕೆಂಡುಗಳ ಕಾಲ ನೀವು ಬಳಸುವ ಔಷಧಗಳು, ಕೃಷಿ ಉತ್ಪನ್ನಗಳು ಹಾಗೂ ರೈತರಿಗೆ ಉಪಯುಕ್ತವಾಗುವ ಯಾವುದೇ ವಸ್ತುಗಳನ್ನು ಪ್ರಚಾರ ಮಾಡುತ್ತೇವೆ. ಪ್ರತಿದಿನ ರೈತರಿಗೆ ತಲುಪುವಂತೆ ಮಾಡುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನಮ್ಮ ದೂರವಾಣಿ ಸಂಖ್ಯೆ 8970214043.